ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬೆಳಗಲ್ಲಿ ವಲಯದಲ್ಲಿ ಬರುವ ನೂರಾಣಿ ಮಸೀದಿ ಹತ್ತಿರ ಪೆಂಡಾರಿಯವರ ಮನೆ ಅಗ್ನಿ ದುರಂತಕ್ಕೆ ಆಹುತಿಯಾಗಿದೆ. ಈ ಘಟನೆ ಸುಮಾರು ರಾತ್ರಿ ಎರಡು ಗಂಟೆಗೆ ನಡೆದಿದ್ದು ಅನುಮಾನಾಸ್ಪದ ಆಗಿದೆ. ಮನೆಯಲ್ಲಿ ಐದು ಜನರ ಪೈಕಿ ಜೈಬಾನು ದಸ್ತಗಿರಾಸ ಪೆಂಡಾರಿ, ಶಬನಾ ದಸ್ತಗಿರಾಸ ಪೆಂಡಾರಿ ಬೆಂಕಿಗೆ ಆಹುತಿಯಾಗಿದ್ದಾರೆ. ದಸ್ತಗಿರಾಬಾಸ್ ಮೌಲಾ ಸಾಬ್ ಪೆಂಡಾರಿ, ಸುಬಾನ್ ದಸ್ತಗಿರಾಬಾಸ್ ಪೆಂಡಾರಿ ಹಾಸ್ಪಿಟಲ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಸಿದ್ದಿಕ್ ಶೌಕತ್ ಪೆಂಡಾರಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಘಟನೆ ಅನುಮಾನಾಸ್ಪದ ಆಗಿದ್ದು ಮೂರು ತಂಡಗಳಾಗಿ ತೀವ್ರ ಕಾರ್ಯಾಚರಣೆ ನಡೆಸುತ್ತಿದ್ದೇವೆ ಎಂದು ಎಸ್ಪಿ ಅಮರ್ನಾಥ್ ರೆಡ್ಡಿ ಹೇಳಿಕೆ ನೀಡಿದ್ದಾರೆ. ಅಪ್ಪು ನ್ಯೂಸ್ ರಬಕವಿ ಬನಹಟ್ಟಿ ತಾಲೂಕು ವರದಿಗಾರರು ರಾಜೇಂದ್ರ ನಾವ್.
ಏನಾದ್ರು ಕ್ಲೂ ಸಿಕ್ಕಿದೆ ಸರ್?
ಇನ್ನೂ ಮಾಡ್ತಾ ಇದ್ದೀವಿ. ಈಗ ಇನ್ನೂ ಆಸ್ ಆಫ್ now ಏನೂ ಕ್ಲೂ ಸಿಕ್ಕಿಲ್ಲ. ಸುಮಾರು ರಾತ್ರಿ ಎರಡರಿಂದ ಮೂರರ ಮಧ್ಯೆ ಇರ್ಬೋದು. ಐದು ಜನ ದಸ್ತಗಿರಿ ಸಾಬ ಭಂಡಾರಿ ಮತ್ತು ಅವರು ಫ್ಯಾಮಿಲಿಯವರು ಮಲ್ಕೊಂಡಿರ್ತಾರೆ. ಆ ಶೆಡ್ಡು ಸುತ್ತ ಒಂದು ಐವತ್ತರಿಂದ ಅರವತ್ತು ಫೀಟು ದೂರದಲ್ಲಿ ಒಂದು ಹಂಡ್ರೆಡ್ ಲೀಟರ್ ಕೆಪಾಸಿಟಿಲಿ ಇರ್ತಕ್ಕಂಥ ಸಿಂಟೆಕ್ಸ್ ಟ್ಯಾಂಕಲ್ಲಿ ಪೆಟ್ರೋಲು ತಂದಿರ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಜೊತೆಗೆ ಟು ಎಚ್ ಪಿ ಮೋಟರು ಮತ್ತು ಏನೇನು ವೈರಿಂಗ್ ಕನೆಕ್ಷನ್ಸ್ ಬೇಕು ಎಲ್ಲ ತೊಗೊಂಡು ಬಂದಿದ್ದಾರೆ. ತೊಗೊಂಡು ಬಂದ್ಬಿಟ್ಟು ಈಗ ಇರ್ತಕ್ಕಂಥ ಇಲ್ಲಿಗಲ್ ಆಗಿ ಎಲೆಕ್ಟ್ರಿಕ್ ಪೋಲ್ದಿಂದ ಕನೆಕ್ಷನ್ ತಗೊಂತಾರೆ. ಎಲೆಕ್ಟ್ರಿಕ್ ಮೋಟ್ರ್ ಆನ್ ಮಾಡಿ ಪೆಟ್ರೋಲನ್ನು ಈ ಮನೆ ಸುತ್ತ ಮತ್ತು ಮನೆ ಒಳಗಡೆ ಹಾಕ್ಬಿಟ್ಟು ಪೋರ್ ಮಾಡಿ ನಂತರ ಬೆಂಕಿ ಹಚ್ಚಿರ್ತಕ್ಕಂಥ ಇರುತ್ತೆ. ಮತ್ತು ಕೂಡಲೇ ಅವರಿಗೆ ಗೊತ್ತಾಗಿದೆ ಮನೆಯವ್ರಿಗೆ ಬೆಂಕಿ ಹತ್ತಿದೆ ಅಂದರೆ. ದಸ್ತಗಿರಿ ಸಾಬು ಮತ್ತು ಏನು ಸುಬಾನು ಮತ್ತು ಇರ್ತಕ್ಕಂಥವ್ರ ಮೊಮ್ಮಗ ಸಿದ್ದಿಕ್ ಅವರು ಮೂರು ಜನ ಹೊರಗಡೆ ಬಂದಿದ್ದಾರೆ. ಮತ್ತು ಒಳಗಡೆ ಇರ್ತಕ್ಕಂಥ ಇಬ್ಬರು ಏನು ಆ, ಜೈಬಾನು ಮತ್ತು ಶಬಾನ ಅವರಿಬ್ಬರು ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ ಇದೆ. ಇದನ್ನು ಇದರ ಪ್ರಕರಣ ನಾವು ಮುಧೋಳ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೊಲೆ ಮತ್ತು ಆ, ಕೊಲೆ ಯತ್ನಕ್ಕೆ ಎರಡೂ ಕೂಡ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ. ನಾವು ಒಂದು ಮೂರು ತಂಡ ಮಾಡಿದ್ದೇನೆ ಪ್ರಕರಣದ ತನಿಖೆ ಮಾಡೋದಕ್ಕೆ. ಆ ಮೂರು ತಂಡನೂ ಕೂಡ ಆಲ್ರೆಡಿ ಕಾರ್ಯವ್ಯಾಪ್ತಿಯಲ್ಲಿ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಯಾರು ಈ ಕೊಲೆ ಮಾಡಿದಾರೋ ಅವರನ್ನು ಶೀಘ್ರ.